ನಮಸ್ಕಾರ ಸ್ನೇಹಿತರೆ, ರಾಜ್ಯ ಕಾಂಗ್ರೆಸ್ನಲ್ಲಿ ಈಗ ಪ್ರಸ್ತುತ ಅಲ್ಲೋಲ ಕಲ್ಲೋಲ ಸೃಷ್ಟಿ ಮಾಡಿರುವ ಹೆಸರು ಡಿ ಕೆ she. ಡಿಕೆಗೆ ಶತ್ರುಗಳು ಬೇರೆಲ್ಲೂ ಇಲ್ಲ, ತಮ್ಮದೇ ಪಕ್ಷ ಕಾಂಗ್ರೆಸ್ನಲ್ಲೇ ಇದ್ದಾರೆ. ಒಂದು ಕಡೆ ಬಂಡೆ ನಿಂತಿದ್ರೆ ಇನ್ನೊಂದು ಕಡೆ ಬಂಡೆ ವಿರೋಧಿಗಳು ನಿಂತಿದ್ದಾರೆ. ಇಷ್ಟೆಲ್ಲ ಡಿಕೆ ವಿರುದ್ಧ ಷಡ್ಯಂತ್ರ ನಡೀತಾ ಇದ್ರು ವಿರೋಧಿಗಳಿಗೆ ಟಕ್ಕರ್ ಕೊಡುವಲ್ಲಿ ಡಿಕೆ ಹಿಂದೆ ಬಿದ್ದಿಲ್ಲ. ಅವರ ನಡೆ ಈಗಲೂ ಮೀನಿನ ಹೆಜ್ಜೆ ರೀತಿ ನಿಗೂಢವಾಗಿದೆ. ಆಲ್ಮೋಸ್ಟ್ ಆಲ್ ಸೈಲೆಂಟ್ ಆಗಿ ಕೌಂಟರ್ ಕೊಡ್ತಾ ಇದ್ದಾರೆ. ಅವರು ಮಾಡ್ತಕ್ಕಂಥ ಟ್ವೀಟ್ಗಳಲ್ಲಿ ಅರ್ಥಕ್ಕಿಂತ ಗೂಢಾರ್ಥಗಳೇ ಜಾಸ್ತಿ ಇರುತ್ತೆ. ಅದರಲ್ಲೂ ಇತ್ತೀಚೆಗೆ ಧಾರ್ಮಿಕ ಕ್ಷೇತ್ರಗಳಲ್ಲಿ ಡಿ ಕೆ ಶಿವಕುಮಾರ್ ಅವರ ಭೇಟಿ ಜಾಸ್ತಿ ಆಗ್ತಾ ಇದೆ. ಡಿ ಕೆ ಈ ನಡೆಗಳೇ ಕಾಂಗ್ರೆಸ್ ನಾಯಕರಿಗೆ ಟೆನ್ಷನ್ ಕೊಡ್ತಾ ಇರೋದು. ಇನ್ನೊಂದ್ ಕಡೆ ಸಿದ್ದು ಬಣದ G Parameshwar, Satish Jarkiholi, K N Rajanna ಬಹಿರಂಗವಾಗಿ ಯುದ್ಧ ಸಾರಿದರೆ ಡಿ ಕೆ ಬಣದ ವಿರುದ್ಧ. ಇಂತಹ ಸಂದರ್ಭದಲ್ಲಿ ಈಗ ಆಶ್ಚರ್ಯಕರ ಬೆಳವಣಿಗೆ ಆಗಿರೋದು, ರಾಜ್ಯ ರಾಜಕಾರಣದಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆ ನಡೆಯಲಿದೆಯಾ? ಯಾಕಂದ್ರೆ ಅದನ್ನೆಲ್ಲ ಪುಷ್ಟೀಕರಿಸ್ತಾ ಇದೆ ಡಿ ಕೆ ಶಿವಕುಮಾರ್ ಅವರ ಇತ್ತೀಚಿನ ನಡೆಗಳು. ಅದಕ್ಕೆ ಸಂಬಂಧಪಟ್ಟಂತೆ ಒಂದು ವಿಡಿಯೋ ಡಿ ಕೆ ಶಿವಕುಮಾರ್ ಅವರದ್ದು ವೈರಲ್ ಆಗ್ತಾ ಇದೆ. ಆಲ್ರೆಡಿ ಒಂದು ಕಾಲನ್ನ ಕಾಂಗ್ರೆಸ್ನಿಂದ ಎತ್ತಿ ಬಿಜೆಪಿ ಒಳಗೆ ಇಟ್ರಾ? ಅಷ್ಟೇ ಆಗಿದ್ರೆ ನಂಬದೇ ಇರಬಹುದಾಗಿತ್ತು. ಆದ್ರೆ ಇದನ್ನು ಪುಷ್ಟೀಕರಿಸ್ತಾ ಇರೋದು ಪ್ರತಿಪಕ್ಷಗಳು. ಕುರ್ಚಿಗಾಗಿ ಕಾಂಗ್ರೆಸ್ಗೆ ವಿರುದ್ಧವಾಗಿ ನಿಂತ್ರ ಡಿ ಕೆ ಡಬಲ್ ಶೂಟರ್. ಏನಿದು ಡಿ ಕೆ ಶಿವಕುಮಾರ್ ಅವರ ನಿಗೂಢ ನಡೆ? ನಿಜಕ್ಕೂ ಬಂಡೆ ಡಿ ಕೆ ಶಿವಕುಮಾರ್ ಅವರನ್ನ ಎದುರಾಕಿಕೊಂಡು ಕೈ ಪಾಳೆಯ ತಪ್ಪು ಮಾಡ್ತಾ? ಟಾರ್ಗೆಟ್ ಆಗಿರೋ ಡಿ ಕೆ ಶಿ ಬಂಡೆ ಸ್ಫೋಟಗೊಳ್ಳುವ ಟೈಮ್ ಹತ್ರ ಬಂತ? ಆ ಸ್ಫೋಟ ಈಗ ಸಂಪೂರ್ಣವಾಗಿ ಕಾಂಗ್ರೆಸ್ನ ಆಹುತಿಗೆ ತೆಗೆದುಕೊಳ್ತಾ ಇದೆಯಾ? ಎಲ್ಲದರ ಬಗ್ಗೆ ಮಾಹಿತಿ ಕೊಡ್ತೀನಿ. ದಯಮಾಡಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಸತೀಶ್ ಜಾರಕಿಹೊಳಿ ಮತ್ತು ರಾಜಣ್ಣರು ಡೆಲ್ಲಿಯ ಹೈಕಮಾಂಡ್ ನ ಭೇಟಿ ಮಾಡಿ ಬಂದಿದ್ದಾರೆ. ಅದರ ಬೆನ್ನ ಹಿಂದೆನೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಸಹ ಹೈಕಮಾಂಡ್ ಮೀಟ್ ಮಾಡಿ ಬಂದಾಗಿದೆ. ಎಂ ಬಿ ಪಟೇಲ್ರು ಮತ್ತು ಮಹಾದೇವಪ್ಪ ಕೂಡ ಡೆಲ್ಲಿಗೆ ಹೋಗ್ತಾರೆ ಅನ್ನೋ ಮಾತುಗಳಿದಾವೆ. ಒಂದಲ್ಲ ಎರಡಲ್ಲ ಮೂರು ಮೂರು ದಿಕ್ಕಿನಿಂದ ಡಿ ಕೆ ಶಿವಕುಮಾರ್ ಅವರನ್ನ ಕಟ್ಟಿ ಹಾಕೋದಿಕ್ಕೆ ಕೈ ವಲಯದಲ್ಲೇ ತ್ರಿಕೋಣ ರಚನೆಯಾಗಿದೆ. ಒಬ್ಬರಿಗೆ ಒಂದೇ ಹುದ್ದೆ ಅನ್ನುವುದನ್ನೇ ಮುಂದಿಟ್ಟು ಡಿ ಕೆ ಹತ್ರ ಇರ್ತಕ್ಕಂತ ಎಕ್ಸ್ಟ್ರಾ ಖಾತೆಗಳನ್ನ ಕಸಿದುಕೊಳ್ಳುವುದಷ್ಟೇ ಅಲ್ಲದೆ ಸಿಎಂ ಹುದ್ದೆಯ ಡಿ ಕೆ ಕನಸಿಗೆ ತಣ್ಣೀರೆರಚೋದು, ಕೆಪಿಸಿಸಿ ಹುದ್ದೆಯನ್ನು ಸಹ ಕಿತ್ತುಕೊಳ್ಳೋದು, ಒಟ್ಟು ಹಲ್ಲು ಕಿತ್ತ ಹಾವಿನಂತೆ ಮಾಡೋದು ಸಿದ್ದು ಬಣದ ರಣತಂತ್ರ. ಅದಕ್ಕೆ ಅವರು ಕೊಡೋ ಕಾರಣ ಡಿ ಕೆ ಶಿ ಅವರು ಸರ್ವಾಧಿಕಾರಿ ಆಗ್ತಾ ಇದ್ದಾರೆ ಕಾಂಗ್ರೆಸ್ನಲ್ಲಿ. ಈಗ ಡಿಸಿಎಂ ಹುದ್ದೆನಲ್ಲಿ ಡಿ ಕೆ ಅನ್ನ ಮುಂದುವರಿಸಿದ್ದೇ ಆದ್ರೆ ಹೆಚ್ಚುವರಿ ಡಿಸಿಎಂ ಹುದ್ದೆಯನ್ನ ಸೃಷ್ಟಿ ಮಾಡಲೇಬೇಕು. ಆ ಮೂಲಕ ಡಿಕೆಯ ಬಲವನ್ನು ಕುಗ್ಗಿಸೋದು. ಇದೆಲ್ಲವನ್ನು ಸೂಕ್ಷ್ಮವಾಗಿ ನೋಡಿದಾಗ ಒಂದಂತೂ ಸ್ಪಷ್ಟ ಆಗುತ್ತೆ, ಸಿಎಂ ಕುರ್ಚಿ ಡಿ ಕೆ ಶಿವಕುಮಾರ್ ಪಾಲಿಗೆ ದಿನದಿಂದ ದಿನಕ್ಕೆ ಗಗನ ಕುಸುಮ ಆಗ್ತಾ ಇದೆ. ಹೈಕಮಾಂಡ್ ಬೆಂಬಲ ಇದ್ರೂ ಕೂಡ ಡಿಕೆ ಏನೂ ಮಾಡದಂತಹ ಪರಿಸ್ಥಿತಿ ಇದೆ. ಹಾಗಾದ್ರೆ ಡಿಕೆ ಹೈಕಮಾಂಡ್ ಮೇಲಿನ ನಂಬಿಕೆನ ಬಿಟ್ಬಿಟ್ರಾ? ಪ್ಲಾನ್ ಎ ವರ್ಕೌಟ್ ಆಗ್ತಾ ಇಲ್ಲ ಅಂತ ಪ್ಲಾನ್ ಬಿ ಏನಾದ್ರೂ ಡಿಕೆ ಕೈ ಹಾಕ್ತಾ ಇದ್ದಾರಾ? ಯಾಕಂದ್ರೆ ರಾಜಕಾರಣಿಗಳು ಅನೇಕ ಆಪ್ಷನ್ಸ್ ನ ಇಟ್ಕೊಂಡಿರ್ತಾರೆ. ಒಂದು ಫೇಲ್ ಆದ್ರೆ ಮತ್ತೊಂದನ್ನ ಪ್ರಯೋಗ ಮಾಡ್ತಾರೆ. ನೀವು ಅಬ್ಸರ್ವ್ ಮಾಡಿರ್ಬೋದು, ಈಗಾಗ್ಲೇ ಸಿದ್ದು ಬಣದ ವಿರೋಧಿಗಳ ವಿರುದ್ಧ ಡಿಕೆ ಬಣದ ಬೆಂಬಲಿಗರು ಸಹ ವಾಗ್ದಾಳಿ ಮಾಡ್ತಾ ಇದ್ದಾರೆ. ಡಿ ಕೆ ಸುರೇಶ್ ಅವರಂತೂ ಈಗ ಮೊದಲಿನಂತೆ ಫಾರ್ಮ್ಗೆ ಬಂದವರ ರೀತಿ ಸಿದ್ದು ಬಣದ ವಿರುದ್ಧ ಗುಟುರು ಹಾಕ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಹೈಕಮಾಂಡ್ಗೆ ದೂರು ಸಹ ಕೊಟ್ಟು ಬಂದಿದ್ದಾರೆ. ಇದು ಹೀಗೆ ಮುಂದುವರೆದ್ರೆ ಡಿ ಕೆ ಶಿವಕುಮಾರ್ ಅವರು ಸುಮ್ಮನೆ ಕೈಕಟ್ಟಿ ಕೂರೋ ಮಾತೇ ಇಲ್ಲ ಅಂತ ಎಚ್ಚರಿಕೆಯನ್ನು ಸಹ ಹೈಕಮಾಂಡ್ಗೆ ಕೊಟ್ಟು ಬಂದಿದ್ದಾರೆ ಡಿ ಕೆ ಸುರೇಶ್ ಅವರು. ಇದರ ಫಲವಾಗಿ ಡಿ ಕೆ ಶಿವಕುಮಾರ್ ಅವರು ಹೋದಲ್ಲಿ ಬಂದಲ್ಲಿ ಎಲ್ಲ ಮುಖ್ಯಮಂತ್ರಿ, ಮುಂದಿನ ಮುಖ್ಯಮಂತ್ರಿ ಎನ್ನುವ ಘೋಷಣೆಗಳು ಮೊಳಗ್ತಾ ಇದ್ದಾವೆ. ಕೆಪಿಸಿಸಿ ಕಚೇರಿ ಎದುರು ಡಿಕೆಶಿ ಬೆಂಬಲಿಗರು ಮುಖ್ಯಮಂತ್ರಿ ಅನ್ನುವ ಘೋಷಣೆಗಳನ್ನು ಕೂಗ್ತಾ ಇದ್ದಾರೆ. ಇಲ್ಲಿ ಡಿ ಕೆ ಪ್ಲಾನ್ ಬಿ ನ ಕೈಗೆತ್ತಿಕೊಂಡ್ರ? ಈ ವಿಚಾರ ಈಗ ಹೈಲೈಟ್ ಯಾಕಾಗತ್ತಪ್ಪ ಅಂದ್ರೆ, ತಮ್ಮದೇ ಪಕ್ಷದ ಎಐಸಿಸಿ ಅಧ್ಯಕ್ಷರ ಮಾತನ್ನು ಮೀರಿ ಡಿ ಕೆ ಶಿವಕುಮಾರ್ ಅವರು ಕುಂಭಕ್ಕೆ ಹೋಗಿ ಸ್ನಾನ ಮಾಡಿ ಬಂದ್ರು. ಡಿಕೆಗೆ ಇದು ಸ್ಪಷ್ಟವಾಗಿ ಗೊತ್ತಿದೆ, ಕುಂಭಮೇಳ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಈ ಸಮಯದಲ್ಲಿ ನಾನು ಕುಂಭಕ್ಕೆ ಹೋದ್ರೆ ಸಹಜವಾಗಿ ಹೈಲೈಟ್ ಆಗ್ತೀನಿ, ಬಿಜೆಪಿ ಪರ ಡಿ ಕೆ ವಾಲಿ ಬಿಟ್ರಾ ಅನ್ನುವ ಭಯ ಹೈಕಮಾಂಡ್ ಅಲ್ಲಿ ಬರುತ್ತೆ. ಇದು ಚರ್ಚೆಯ ವಿಷಯ ಆಗುತ್ತೆ ಅಂತ ಗೊತ್ತಿದ್ದು ಕುಂಭಮೇಳಕ್ಕೆ ತಮ್ಮ ಪುತ್ರಿಯನ್ನ ಮೊದಲು ಕಳಿಸಿದ್ರು ಡಿ ಕೆ ಶಿವಕುಮಾರ್ ಅವರು. ಅದಾದ ನಂತರ ಕಾಂಗ್ರೆಸ್ನಿಂದ ಬಂದಂತ ಪ್ರತಿಕ್ರಿಯೆಗಳನ್ನ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿದ್ರು, ಪಕ್ಕಾ ಆಗಿ ಹೋಯ್ತು. ಕುಂಭಮೇಳದ ವಿಚಾರ ಇಟ್ಕೊಂಡು ಸಿದ್ದು ಬಣನ ಹಣಿಯೋದಿಕ್ಕೆ ರೆಡಿಯಾದ್ರು ಡಿ ಕೆ ಶಿವಕುಮಾರ್ ಅವರು. ನಂತರ ಏನಾಯ್ತು? ಪತ್ನಿ ಸಮೇತ ಸಕುಟುಂಬ ಸಮೇತರಾಗಿ ಕುಂಭಮೇಳಕ್ಕೆ ಹೋಗಿ ಕುಂಭದಲ್ಲಿ ಮಿಂದೆದ್ದು ಬಂದ್ರು. ಅದನ್ನ ತಮ್ಮ ಟ್ವಿಟರ್ ಖಾತೆನಲ್ಲಿ ಹಂಚಿಕೊಂಡ್ರು ಸಹ. ಯೋಗಿ ಸರ್ಕಾರನ ಕುಂಭದಲ್ಲಿ ಮಾಡಿರ್ತಕ್ಕಂತಹ ವ್ಯವಸ್ಥೆಗಳ ಕುರಿತಾಗಿ ಬಾಯಿ ತುಂಬಾ ಹೊಗಳಿದ್ರು ಕೂಡ. ಇದೆಲ್ಲ ಏನನ್ನ ಸೂಚಿಸುತ್ತೆ? ಕಾಂಗ್ರೆಸ್ ಇಲ್ಲ ಅಂದ್ರೂ ಬಿಜೆಪಿ ಇದೆ, ನೀವು ಮಾಡ್ಲಿಲ್ಲ ಅಂದ್ರೂ ಸಿಎಂ ಆಗೋದ್ ಹೆಂಗೆ ಅಂತ ನನಗೆ ಗೊತ್ತಿದೆ ಅನ್ನೋ ಸ್ಪಷ್ಟ ಮತ್ತು ಪರೋಕ್ಷ ಸಂದೇಶವನ್ನ ಕುಂಭದ ಮೂಲಕ ಡಿಕೆಶಿ ಹೈಕಮಾಂಡ್ಗೂ ಕೊಟ್ಟಾಯ್ತು, ಸಿದ್ದು ಬಣಕ್ಕೂ ಕೊಟ್ಟಾಯ್ತು. ಮೊದಲೆಲ್ಲ ಖರ್ಗೆ ಅವರು ಡಿ ಕೆ ಶಿವಕುಮಾರ್ ಅವರ ಬಣದಲ್ಲಿದ್ರು. ಈಗ ಖರ್ಗೆ ಎಲ್ಲೋ ಒಂದ್ ಕಡೆ ಸಿದ್ದರಾಮಯ್ಯನವರ ಬಣದ ಕಡೆಗೆ ವಾಲ್ತಾ ಇದ್ದಾರಾ? ಈ ಅನುಮಾನ ಡಿಕೆಗೆ ಮೂಡಿತ್ತು. ಇದು ಯಾವಾಗ ದೃಢ ಆಯ್ತು ಅಂದ್ರೆ, ಖರ್ಗೆ ಅವರು ಮೊನ್ನೆ ಮೊನ್ನೆ ಕೊಟ್ಟಂತ ಸ್ಟೇಟ್ಮೆಂಟ್ ಏನು? ಎಲ್ಲ ರಾಜ್ಯಗಳಲ್ಲೂ ರಾಜ್ಯಾಧ್ಯಕ್ಷರ ಬದಲಾವಣೆಯನ್ನು ನಾವು ಹಂತ ಹಂತವಾಗಿ ಮಾಡಲಾಗುವುದು ಅಂತ. ಅವರು ಕರ್ನಾಟಕದ ಬಗ್ಗೆ ಯಾವುದೇ ರೀತಿಯ ಸ್ಪಷ್ಟೀಕರಣ ಕೊಟ್ಟಿರಲಿಲ್ಲ. ಆದಾಗ್ಯೂ ಡಿಕೆಗೆ ಅನ್ನಿಸತೊಡಗಿತು, ಖರ್ಗೆ ನನ್ನ ಕುರ್ಚಿಗೆ ಬಾಂಬ್ ಇಡೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ. ಇದರ ಮುಂದುವರಿದ ಭಾಗವಾಗಿ ಖರ್ಗೆ ವಿರೋಧಿಸಿದ ಕುಂಭಮೇಳಕ್ಕೆ ಕುಂಭಮೇಳಕ್ಕೆ ಹೋದ್ರೆ ಬಡತನ ನಿರ್ಮೂಲನೆಯಾಗುತ್ತಾ, ಹೊಟ್ಟೆ ತುಂಬುತ್ತಾ ಅಂತ ಏನು ಪ್ರಶ್ನೆ ಕೇಳಿದ್ರು ಖರ್ಗೆ ಅವರು. ಅವರ ಪ್ರಶ್ನೆಗೆ ಉತ್ತರ ಕೊಡುವಂತೆ ಡಿ ಕೆ ಕುಂಭಕ್ಕೆ ಹೋದ್ರು. ಅದು ಎಲ್ಲ ಮಾಧ್ಯಮಗಳಲ್ಲೂ, ರಾಷ್ಟ್ರ ಮಟ್ಟದ ಮಾಧ್ಯಮಗಳಲ್ಲೂ ಬರುವಂತೆ ನೋಡಿಕೊಂಡ್ರು ಸಹ. ಇಲ್ಲಿ ಡಿ ಕೆ ಖರ್ಗೆಗೆ ಸೆಡ್ಡು ಹೊಡೆದಿರೋದು ಸ್ಪಷ್ಟ. ಇದರ ಹಿಂದೆ ಯಾರಿದ್ದಾರೆ, ಕಾಣದ ಕೈ ಏನಾದ್ರೂ ವರ್ಕೌಟ್ ಮಾಡ್ತಾ ಇದೆಯಾ ಅಂತ ಸೂಕ್ಷ್ಮವಾಗಿ ಗಮನಿಸಿದ್ರೆ, ಹೌದು, ಇದರ ಹಿಂದೆ ಇರ್ತಕ್ಕಂಥವ್ರು ಬಿಜೆಪಿಯ ಚಾಣಕ್ಯ ಗೃಹ ಸಚಿವ ಅಮಿತ್ ಶಾ. ಕಾಂಗ್ರೆಸ್ ಈಗ ಅಧಿಕಾರದಲ್ಲಿರೋದು ಮೂರೇ ಮೂರು ರಾಜ್ಯಗಳಲ್ಲಿ, ಹಿಮಾಚಲ, ತೆಲಂಗಾಣ ಮತ್ತು ಕರ್ನಾಟಕ. ಅದರಲ್ಲೂ ಕರ್ನಾಟಕದಂತ ದೊಡ್ಡ ರಾಜ್ಯನ ಕಳ್ಕೊಂಡ್ರೆ ಪಕ್ಷಕ್ಕೆ ಸಿಗ್ತಾ ಇರ್ತಕ್ಕಂತ ನೀರು, ನಿಡಿ, ನೆರಳನ್ನೇ ಕಳೆದುಕೊಂಡಂತಾಗತ್ತೆ. ಅದರಲ್ಲೂ ಡಿ ಕೆ ಪರಿಶ್ರಮದಿಂದನೇ ಕಾಂಗ್ರೆಸ್ ರಾಜ್ಯದಲ್ಲಿ ಅಧಿಕಾರ ಹಿಡಿದಿತ್ತು. ಟ್ರಬಲ್ ಶೂಟರ್ ಅಂತ ಖ್ಯಾತಿ ಪಡೆದಿರೋರು ಡಿ ಕೆ ಒಬ್ಬ ಚಾಣಾಕ್ಷ ಸಂಘಟಕನ ಜೊತೆಗೆ ಸಂಪನ್ಮೂಲ ಭರಿತ ವ್ಯಕ್ತಿ ಸಹ ಹೌದು. ಕಾಂಗ್ರೆಸ್ ಪಕ್ಷ ಡಿ ಕೆನ ಕಳೆದುಕೊಳ್ಳೋದ್ರಿಂದ ಶಿವಕುಮಾರ್ ಅವ್ರಿಗೇನು ಲಾಸ್ ಇಲ್ಲ, ಬದಲಾಗಿ ಕಾಂಗ್ರೆಸ್ ಪಕ್ಷಕ್ಕೆ ಲಾಸು. ತೆಲಂಗಾಣ ರೇವಂತ್ ರೆಡ್ಡಿ ಮತ್ತು ಡಿ ಕೆ ಶಿವಕುಮಾರ್ ಅವರು ಪರಮಾಪ್ತರು. ತೆಲಂಗಾಣದಲ್ಲಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲೇ ಕರ್ನಾಟಕದ ಮಾದರಿನಲ್ಲೇ ಗ್ಯಾರಂಟಿಗಳನ್ನ ತೆಲಂಗಾಣದಲ್ಲಿ ಇಂಟ್ರೊಡ್ಯೂಸ್ ಮಾಡಿ ರಾಜ್ಯ ಸರ್ಕಾರ ಅಸ್ತಿತ್ವಕ್ಕೆ ಬರುವಂತೆ ಡಿ ಕೆ ಶಿವಕುಮಾರ್ ಅವರ ಶ್ರಮ ಅಲ್ಲಿ ಸಾಕಷ್ಟಿದೆ. ಕೇವಲ ಕಾಂಗ್ರೆಸ್ನಲ್ಲೇ ಮೊಳೆ ಹೊಡೆದುಕೊಂಡು ಇರೋದ್ರಿಂದ ಸಿದ್ದರಾಮಯ್ಯನವರನ್ನ ಎದುರಿಸಿ ಮುಖ್ಯಮಂತ್ರಿ ಆಗೋದು ಕನಸಿನ ಮಾತು. ಮುಖ್ಯಮಂತ್ರಿ ಆಗಬೇಕು ಅಂದ್ರೆ ರಿಸ್ಕ್ ತೆಗೆದುಕೊಳ್ಳಲೇಬೇಕು. ಅಂದ್ರೆ ಪ್ಲಾನ್ ಬಿ ನ ಲಾಗು ಮಾಡೋ ಟೈಮ್ ಬಂದೇ ಬಿಡ್ತು. ಕಳೆದ ವರ್ಷದಲ್ಲೇ ಡಿ ಕೆ ಶಿವಕುಮಾರ್ ಅವರು ತಮ್ಮ ಹೈಕಮಾಂಡ್ ನ ಗಮನಕ್ಕೆ ತರದೆ ಬಿಜೆಪಿಯ ಹಿರಿಯ ನಾಯಕರನ್ನ ದಿಲ್ಲಿನಲ್ಲಿ ಮೀಟ್ ಮಾಡಿ ಬಂದಿದ್ರು. ಮೊನ್ನೆ ಕುಂಭಕ್ಕೆ ಹೋದಾಗ ಸಿಎಂ ಯೋಗಿ ಆದಿತ್ಯನಾಥ್ ಅವರ ಸಂಪುಟದ ಪ್ರಭಾವಿ ಸಚಿವರೇ ಅವರನ್ನ ಅಲ್ಲಿ ಸ್ವಾಗತ ಮಾಡಿರೋದು. ಈಗ ಚರ್ಚೆ ಆಗ್ತಾ ಇರೋ ಹೊಸ ವಿಚಾರ ಏನಪ್ಪಾ ಅಂದ್ರೆ, ಡಿ ಕೆ ಶಿವಕುಮಾರ್ ಅವರು ಅಮಿತ್ ಶಾರೊಂದಿಗೆ ಒಪ್ಪಂದ ಮಾಡಿಕೊಂಡಿದ್ದಾರೆ. ಅದು ಪ್ಲಾನ್ ಬಿ ಗೆ ಸಂಬಂಧಪಟ್ಟಂತೆ. ಒಂದು ವೇಳೆ ಕೈನಿಂದ ಹೊರಗೆ ಬರುವ ಸನ್ನಿವೇಶ ಸೃಷ್ಟಿಯಾದರೆ ಡಿ ಕೆಗೆ ಬಿಜೆಪಿ ರೆಡ್ ಕಾರ್ಪೆಟ್ ಹಾಸಿ ಸ್ವಾಗತ ಮಾಡ್ತಾ ಇದೆ. ಮಹಾರಾಷ್ಟ್ರದಲ್ಲಾದ ಶಿಂದೆ ರೀತಿ ಡಿ ಕೆ ಬಿಜೆಪಿಗೆ ಬಂದು ಮುಖ್ಯಮಂತ್ರಿ ಆಗಲಿದ್ದಾರೆ. ಅದಕ್ಕೆ ಗೃಹ ಸಚಿವ ಅಮಿತ್ ಶಾರ ಮೊಹರು ಸಹ ಇದೆ. ನಾನು ಈ ಮಾತು ಯಾಕೆ ಹೇಳ್ತೀನಪ್ಪಾ ಅಂದ್ರೆ, ಸಿದ್ದರಾಮಯ್ಯನವರು ಎಲ್ಲಿಯ ತನಕ ಜೆಡಿಎಸ್ ನಲ್ಲಿದ್ರು ಅಲ್ಲಿಯ ತನಕ ಅವರು ಮುಖ್ಯಮಂತ್ರಿ ಆಗೋದಿಕ್ಕೆ ಸಾಧ್ಯನೇ ಆಗ್ಲಿಲ್ಲ. ಯಾವಾಗ ಅವರು ಜೆಡಿಎಸ್ ಬಿಟ್ಟು ಕಾಂಗ್ರೆಸ್ ಸೇರಿದ್ರು ಆಗ ಬಂತು ನೋಡಿ ಮುಖ್ಯಮಂತ್ರಿ ಹುದ್ದೆ ಅರಸಿಕೊಂಡು. ಈಗ ಡಿ ಕೆ ಸಹ ಅದೇ ಪ್ಲಾನ್ ಮೊರೆ ಹೋಗಿರೋದು. ಎಲ್ಲಿಯವರೆಗೆ ಸಿದ್ದರಾಮಯ್ಯನವರ ಪ್ರಭಾವ ಕಾಂಗ್ರೆಸ್ನಲ್ಲಿರುತ್ತೋ ಅಲ್ಲಿಯವರೆಗೂ ನಾನು ಮುಖ್ಯಮಂತ್ರಿ ಆಗೋದು ಕನಸಿನ ಮಾತು. ಹಾಗಾದ್ರೆ ಮಾಡೋದೇನು? ಕೈ ಬಿಡಬೇಕು, ಕಮಲ ಹಿಡಿಬೇಕು ಅಂತ ಗಟ್ಟಿ ನಿರ್ಧಾರನ ಡಿ ಕೆ ತೆಗೆದುಕೊಂಡೇ ಬಿಟ್ರಾ? ನೀವೇ ನೋಡಿ, ಇದ್ರ ಇಂಡಿಕೇಶನ್ಸ್ ಒಂದೊಂದಾಗಿ ಸಿಗ್ತಾ ಇದೆ. ಕುಂಭಮೇಳದ ನೀರು ಕಲುಷಿತವಾಗಿದೆ ಅಂತ ಕಾಂಗ್ರೆಸ್ನವರು, ಇಂಡಿ ಮೈತ್ರಿಕೂಟದವರು ಯೋಗಿ ಸರ್ಕಾರದ ವಿರುದ್ಧ ದಿನಂಪ್ರತಿ ವಾಗ್ದಾಳಿ ಮಾಡ್ತಾರೆ. ಆದ್ರೆ ಅದೇ ಪ್ರಶ್ನೆಯನ್ನ ಕೆಪಿಸಿಸಿ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರಿಗೆ ಕೇಳಿದ್ರೆ ಅದಕ್ಕೆ ಪ್ರತಿಕ್ರಿಯೆನೆ ಕೊಡೋದಿಲ್ಲ. ಅಂದ್ರೆ ಸ್ಪಷ್ಟ, ಯೋಗಿ ಆದಿತ್ಯನಾಥ್ ವಿರುದ್ಧ ಯಾವುದೇ ಟೀಕಾಸ್ತ್ರ ಪ್ರಯೋಗ ಮಾಡೋದಿಕ್ಕೆ ಡಿ ಕೆ ಶಿವಕುಮಾರ್ ಅವರು ಸುತಾರಾಮ್ ರೆಡಿ ಇಲ್ಲ. ನೀವು ನೆನಪು ಮಾಡ್ಕೋಬಹುದು, ಕೆಲವು ತಿಂಗಳ ಹಿಂದೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರು ಹೇಳಿದ್ರು, ಮುಂಬರುವ ಕೆಲವೇ ಕೆಲವು ತಿಂಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಕ್ಷಿಪ್ರ ರಾಜಕೀಯ ಬೆಳವಣಿಗೆ ಆಗುತ್ತೆ ಅಂತ. ಈಗ ಡಿ ಕೆ ಇಡ್ತಾ ಇರ್ತಕ್ಕಂತಹ ಮೀನಿನ ಹೆಜ್ಜೆ ಆ ಕ್ಷಿಪ್ರ ರಾಜಕೀಯ ಬೆಳವಣಿಗೆ ಕಡೆಗ. ಇದರ ಬಗ್ಗೆ ನಿಮಗೇನ್ ಅನ್ಸುತ್ತೆ? ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.